Hello guys, welcome back to my YouTube channel. So welcome back again. Almost ಒಂದು ನಾಲ್ಕರಿಂದ ಐದು ತಿಂಗಳಾದಮೇಲೆ ನಾನು ಮತ್ತೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ಏನು ವೀಡಿಯೋ ಮಾಡಬೇಕಂತ ಇರಲಿಲ್ಲ, ಬಟ್ ವೀಡಿಯೋ ಮಾಡಲೇಬೇಕು ಅಂತ ಮಾಡ್ತಾಯಿದ್ದೀನಿ. ಏನಕ್ಕಂತ ಅಂದರೆ ಇವಾಗ ನಿಮ್ಗೆ ಆಲ್ರೆಡಿ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಏನು ವೀಡಿಯೋ ಅಂತ. ಸೊ ನಾನು two years back Mysore silk saree ಸೇಲ್ದು video ಹಾಕಿದ್ದೆ ಟ್ವೆಂಟಿ ಒನ್ನಲ್ಲಿ. ಆವಾಗ ನನಗೆ ಆ ವೀಡಿಯೋಗೆ ತುಂಬ ವ್ಯೂಸ್ ಬಂದಿತ್ತು, ಆಮೇಲೆ ತುಂಬ ಸಾಕಷ್ಟು ಕಮೆಂಟ್ಸ್ ಬಂದಿತ್ತು, ಮತ್ತು ಸೇಲ್ ಯಾವಾಗ ಹಾಕ್ತಾರೆ ಅಂತ. ಸೊ ನಾನು ಆ ವ್ಯೂವರ್ಸ್ಗೋಸ್ಕರ ನಾನು ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಆವಾಗ ಅಷ್ಟು ಕ್ರೌಡ್ ಇರಲಿಲ್ಲ, ಬಟ್ ಇವಾಗ ತುಂಬ ಕ್ರೇಜ್ ಇದೆ ಮೈಸೂರು ಸಿಲ್ಕಿಗೆ, ಎಲ್ಲ ತುಂಬ ಇಷ್ಟಪಡ್ತಾರೆ. ಸೊ ನಾವು ಶೋರೂಮ್ ಹತ್ರ ಬಂದಾಗ ಒಂದು almost seven thirty eight o'clock ಆಗಿತ್ತು. ಅಲ್ಲಿಗೆ ಬರೋ ಅಷ್ಟರಲ್ಲೇ ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ ಅಷ್ಟು ಉದ್ದ ಕ್ಯೂ ನಿಂತ್ಕೊಂಡಿದ್ರು. ಬೆಳಗ್ಗೆ ಆರೂವರೆಗೆ ಬಂದು ಕ್ಯೂ ಅಲ್ಲಿ ನಿಂತಿದ್ರಂತೆ. ಅದು ಚಿತ್ರದುರ್ಗ, ಬೆಂಗಳೂರು ಅಲ್ಲಿಂದ ಎಲ್ಲರೂ ಬಂದಿದ್ದರು. ಸೊ ನಮಗೆ ಕ್ರೌಡ್ ನೋಡೇ ಫುಲ್ಲು ಯಪ್ಪ ಸೀರೆ ಸಿಗುತ್ತಾ ಅಂತ ಅನಿಸ್ತು. ಬಟ್ ಹೆಂಗಿದ್ರು ಬಂದಿದ್ದೀವಿ, ಹೋಗಿ ನೋಡೋಣ ಏನಾಗುತ್ತೆ ಅಂತ ಕ್ಯೂ ಅಲ್ಲಿ ನಿಂತಿದ್ವಿ. ಸೊ ಟೆನ್ ಓ ಕ್ಲಾಕಿಗೆ ಕರೆಕ್ಟಾಗಿ ಗೇಟ್ನ ಓಪನ್ ಮಾಡಿದ್ರು. ಅಷ್ಟು ಜನ ಸೆಕ್ಯೂರಿಟಿ ಇದ್ರೂ ಅಲ್ಲಿ ಜನನ ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ. ಗೇಟ್ ಓಪನ್ ಮಾಡಿದ ತಕ್ಷಣವೇ ಹೆಂಗೆ ಜನ ಅಂದರೆ ಇಮ್ಯಾಜಿನೂ ಮಾಡೋಕ್ಕಾಗಲ್ಲ. Because ನಾನು ಲಾಸ್ಟ್ ಟೈಮು ಬಂದಿದ್ದೆ, ನಾವು ಅವಾಗ ಬಂದಾಗ ಒಂದು ten thirty eleven o'clock ಆಗಿತ್ತು. ಏನೂ ಕ್ರೌಡ್ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಲೈನಲ್ಲಿ ಹೋದ್ವಿ, ಲೈನಲ್ಲಿ ಬಂದ್ವಿ. ಬಟ್ ಈ ಸಲ ಅಷ್ಟು ಬೇಗ ಹೋದರು ಅಷ್ಟು ಜನ. ಆಮೇಲೆ ಸ್ಯಾರಿನೂ ಅಷ್ಟೇ, ಲಾಸ್ಟ್ ಟೈಮ್ ಇದ್ದಿದ್ದ ಕಲೆಕ್ಷನ್ ಈ ಸಲ ಇಲ್ಲ. ಲಾಸ್ಟ್ ಟೈಮ್ ಎಲ್ಲ ಶೆಲ್ಫ್ ಮೇಲೆಲ್ಲ ಅರೇಂಜ್ ಮಾಡಿದರು, ಬಟ್ ಈ ಸಲ ಏನಂದ್ರೆ ಏನೂ ಇಲ್ಲ. ಅಲ್ಲಿ ಸ್ಯಾರಿ ತೊಗೋತಾರೋ ಬಿಡ್ತಾರೋ, ಬಟ್ ಎಲ್ಲನೂ ಕೈಯಲ್ಲಿ ಇಟ್ಕೊಬಿಡ್ತಾರೆ. ಆಮೇಲೆ ಲಾಸ್ಟಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಕೇಳಿದ್ರೆ ಇಲ್ಲ ನಾವು ಸೆಲೆಕ್ಟ್ ಮಾಡಿದ್ದೀವಿ ಸೆಲೆಕ್ಟ್ ಮಾಡಿದ್ದೀವಿ ಅಂತ ಹೇಳ್ತಾರೆ. So first round door open ಮಾಡಿದಾಗ ಯಾರು ಹೋಗ್ತಾರೆ ಅವರಿಗೆ ತುಂಬ ಚೆನ್ನಾಗಿ ಕಲೆಕ್ಷನ್ ಸಿಕ್ತು, ತುಂಬ ಚೆನ್ನಾಗಿ ಸಿಕ್ಕಿದೆ. ಸೊ ನಾವು ಬಿಲ್ಲಿಂಗ್ ಮಾಡ್ಬೇಕಾದ್ರೆ ಎಲ್ಲರನ್ನೂ ನೋಡ್ತಾ ಇದ್ವಿ. ಫಸ್ಟ್ ಬಂದವ್ರಿಗೆ ತುಂಬ ಚೆನ್ನಾಗಿ ಸಿಕ್ಕಿದೆ. ಬಟ್ ನಾವು ಹೋಗ್ಬಿಟ್ಟು ನನಗೆ ಒಂಥರ ಫುಲ್ ಡಿಸ್ಟರ್ಬ್ ಆಗೋಯ್ತು. ಏನಕ್ಕೆ ಅಂತ ಅಂದರೆ ಅಷ್ಟು ಜನ, ಅಷ್ಟು ರಶ್, ಅಷ್ಟು ಕ್ರೌಡ್ ನನ್ನ ಲೈಫಲ್ಲೇ ನೋಡಿಲ್ಲ. ಯೂಶ್ವಲಿ ಮೇ ಬಿ ತಿರುಪತಿ ಆ ಕಡೆ ಎಲ್ಲ ದೇವಸ್ಥಾನದಲ್ಲಿ ಇಷ್ಟು ಕ್ರೌಡ್ ಇರ್ತಾಯಿತ್ತು, ಬಟ್ ಮೈಸೂರು ಸಿಲ್ಕ್ ಸ್ಯಾರಿಗೆ ಜನ ಇಷ್ಟು ಕ್ರೇಜ್ ಇದೆ ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಕಲೆಕ್ಷನ್ ಬಗ್ಗೆ ಹೇಳಬೇಕಂದ್ರೆ ನಾನು ಆವಾಗಲೇ ಹೇಳಿದೆ, ನನಗೇನು ಕಲೆಕ್ಷನ್ ಅಷ್ಟು ಇಷ್ಟ ಆಗಲಿಲ್ಲ. ಎಲ್ಲೋ ಒಂದು ಹಂಡ್ರೆಡ್ ಸೀರೆಯಲ್ಲಿ ಒಂದು ಇಪ್ಪತ್ತು ಸೀರೆ ಏನೋ ಚೆನ್ನಾಗಿರ್ಬೋದು ಅಷ್ಟೇ. ಸೊ ಟೋಟಲಾಗಿ ಐದು ಸಾವಿರ ಸ್ಯಾರಿ ಸೇಲ್ಗೆ ಹಾಕ್ತಾಯಿದ್ರು. ನಿನ್ನೆ ಫಸ್ಟ್ ಡೇ ಅಂದರೆ ಹದಿನೈದನೇ ತಾರೀಕಿಗೆ ನಿನ್ನೆ ಒಂದೂವರೆ ಸ್ಯಾರಿ ಸೇಲ್ನ ಹಾಕಿದರು. ಮತ್ತು ಇವತ್ತು ಎರಡು ಸಾವಿರ, ಮತ್ತು ನಾಳೆ ಒಂದೂವರೆ ಸಾವಿರ. ಸೊ ಇವತ್ತು ನಾನು ಅಪ್ಲೋಡ್ ಮಾಡಿರೋದ್ರಿಂದ ಇವತ್ತು ಬೇಕಾದರೆ ಹೋಗ್ಬೋದು, ಇಲ್ಲಾಂದರೆ ಮತ್ತೆ ನಾಳೆ ಹೋಗ್ಬೋದು. ಸೊ ಇವಾಗ ಇವಾಗ ಇದನ್ನು ಮೈಸೂರಲ್ಲಿ ಸೇಲ್ಗೆ ಹಾಕಿರೋದು, ಮತ್ತೆ ನೆಕ್ಸ್ಟು ಬೆಂಗಳೂರಲ್ಲೂ ಹಾಕ್ತಾರೆ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಂಗಳೂರಲ್ಲಿ ಯಾವಾಗ ಮತ್ತೆ ಸೇಲ್ ಹಾಕ್ತಾರೆ ಅಂತ ನಾನು ಎಲ್ಲನೂ ಹೇಳ್ತೀನಿ. ನನಗೆ ವೀಡಿಯೋ ಮಾಡೋಕ್ಕೆ ಅಷ್ಟು ಆಗಲಿಲ್ಲ, because ಅಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ. ಏನಕ್ಕಂತ ಅಂದರೆ ವೀಡಿಯೋ ಮಾಡ್ಕೊಂಡು ಇದ್ಕೊಂಡ್ರೆ ಬೇರೆಯವ್ರು ಬರೋಕ್ಕಾಗಲ್ಲ, ಸ್ಟಾಕ್ ಮಾಡಿ ನಿಮಗೆ ಎಷ್ಟು ಸೀರೆ ಬೇಕು ಅಷ್ಟು ತೊಗೊಂಡು ಹೋಗಿ ಅಂತ ಫುಲ್ಲು ಇದಾಡ್ತಾಯಿದ್ರು. ಆ ಜನದಲ್ಲಿ ನನಗೆ ವೀಡಿಯೋ ಮಾಡೋಕ್ಕೂ ತುಂಬ ಕಷ್ಟ ಆಗ್ತಾಯಿತ್ತು. ಬಟ್ ಕ ಏನೋ ಸ್ವಲ್ಪ ಅಲ್ಲಿ ಇಲ್ಲಿ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ರೇಂಜ್ ಬಂದು thirteen thousand, single border, one side ಬಾರ್ಡರ್ದೆಲ್ಲ thirteen ತೌಸಂಡಿಂದ start ಆಗಿ ಟ್ವೆಂಟಿ ಫೈವ್ ತೌಸಂಡ್ ತರ್ಟಿ ತೌಸಂಡ್ವರೆಗೂ ಇತ್ತು. ಬಟ್ ಇಲ್ಲಿ ಪೇ ಸೆಕೆಂಡ್ಸ್ ಅಂತ ಹಾಕಿದ್ದಾರೆ, ಬಟ್ ಇದು ಸೆಕೆಂಡ್ಸ್ ಅಲ್ಲ. ಸೆಕೆಂಡ್ಸ್ ಅಂದರೆ ಯೂಸ್ ಮಾಡಿರೋ ಸ್ಯಾರಿ ಅಂತ ಅರ್ಥ ಬರುತ್ತೆ, ಬಟ್ ಇದು ಸೆಕೆಂಡ್ಸ್ ಅಲ್ಲ. ಸ್ವಲ್ಪ ಲೈಟಾಗಿ ಎಲ್ಲೆಲ್ಲೋ ಒಂದೊಂದು ಕಡೆ ಡ್ಯಾಮೇಜ್ ಆಗಿರುತ್ತೆ, ಒಂದು ದಾರ ಬಂದಿರುತ್ತೆ ಅಷ್ಟೇ, ಮೈನರ್ ಡಿಫೆಕ್ಟ್. ಇಲ್ಲಾಂದರೆ ಶೋರೂಮ್ಗೆ ಹಾಕಿ ಸೇಲ್ ಆಗಿರಲ್ವಲ್ಲ ಅಂಥ ಸೀರೆನ ಈ ಥರ ಸೇಲ್ಗೆ ಹಾಕ್ತಾರೆ, ಅದನ್ನು ಸೆಕೆಂಡ್ಸ್ ಅಂತ ಹೇಳ್ತಾರೆ. ಬಟ್ ನಾವು ತೊಗೋಬೇಕಾದ್ರೆ ನೀಟಾಗಿ ನೋಡಿಕೊಂಡು ತೊಗೋಬೇಕು, ಡ್ಯಾಮೇಜ್ ಏನಾದ್ರು ಆಗಿದರೆ ಅಲ್ಲೇ ರಿಟರ್ನ್ ಮಾಡಬೇಕಷ್ಟೆ. ಇದು ಫ್ಯಾಕ್ಟ್ರಿಯಲ್ಲೇ ಒಂದು ಹಾಲ್ ಇದೆ, ಅಲ್ಲೇ ಹಾಕಿದ್ರು. ಅಲ್ಲೇ ಫ್ಯಾಕ್ಟ್ರಿಯಲ್ಲಿ ಶೋರೂಮ್ ಇದೆ, ಅಲ್ಲಿ ಹೋಗೋಣ ಅಂತ ಹೋದ್ವಿ. ಅಲ್ಲೂ ಫುಲ್ ಕ್ರೌಡ್. ಏನಕ್ಕೆ ಅಂತ ಅಂದರೆ ಇಲ್ಲಿ ಸೇಲಲ್ಲಿ ತರ್ಟಿ ಪರ್ಸೆಂಟ್, ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಆಫ್ ನಡೀತಾ ಇತ್ತು. ಸೊ ಎರಡು ಕಡೆನೂ ತುಂಬ ಕ್ರೌಡ್, ಸ್ಯಾರಿ ತೊಗೊಳಕ್ಕೂ ಕ್ರೌಡ್, ಬಿಲ್ಲಿಂಗ್ ಮಾಡ್ಸೋದಕ್ಕೆ ಕ್ರೌಡ್, ಹೊರಗಡೆ ಬರೋದಕ್ಕೂ ಕ್ರೌಡ್, ತುಂಬಾ ತುಂಬ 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 ರಶ್ ಇದೆ. ಸೊ ನೀವು ಯಾರಾದರೂ ನಿಮ್ಗೆ ಏನಾದರೂ ಮೈಸೂರು ಸಿಲ್ಕ್ ತೊಗೊಳ್ಳೇಬೇಕಂತ ಇದ್ದರೆ ನೀವು ಹೋಗ್ಬಿಟ್ಟು ಒಂದು ಸಲ ನೋಡ್ಕೊಂಡು ಬರ್ಬೋದು. ಬಟ್ ಫಸ್ಟ್ ಪ್ರಿಫರೆನ್ಸ್ ಯಾರು ಫಸ್ಟು ಬೇಗ ಹಾಲ್ಗೆ ಹೋಗ್ತಾರೆ ಅಂಥವ್ರಿಗೆ ಚೆನ್ನಾಗಿ ಸಿಗುತ್ತೆ. ಒಂದು ಲೆವೆನ್ ಓ ಕ್ಲಾಕ್ ಮೇಲೆ ಹೋದ್ರೂ ಏನೂ ಸಿಗೋಲ್ಲ. ಸೊ ನೀವು ಹೋಗ್ಬೇಕಂತ ಅಂದರೆ ಅರ್ಲಿ ಮಾರ್ನಿಂಗ್ ಹೋಗ್ಬಿಟ್ಟು ರಶ್ ಇರಲಿ ಏನಿರಲಿ ನುಗ್ಬಿಟ್ಟು ತೊಗೋಬೇಕು, ಅಂಥವರಿಗೆ ತುಂಬ ಚೆನ್ನಾಗಿರುತ್ತೆ ಕಲೆಕ್ಷನ್ಸು. ನೋಡಿಬಿಟ್ಟು ತೊಗೋಬೇಕಾದ್ರೆ ಏನಾದ್ರು ಡ್ಯಾಮೇಜ್ ಇದೆಯಾ ಅಂತ ನೋಡಿಬಿಟ್ಟು ತೊಗೋಬೇಕು ಅಷ್ಟೇ. ಸೊ ನನಗೆ ಪ್ರೈಸಸ್ ಎಲ್ಲ ವರ್ತ್ ಅಂತ ಅನಿಸ್ತು. ಸೆವೆಂಟೀನ್ ತೌಸಂಡ್ ಸೀರೆ ಎಲ್ಲ ಒಂದು twelve thousand, eleven thousand, thirteen ತೌಸಂಡ್ಗೆಲ್ಲ ಸಿಗ್ತಾಯಿತ್ತು. ಸೊ ಇವಾಗ ಈ ವಿಡಿಯೋ ನಾನು ಅಷ್ಟೊಂದು ವಿ ಏನು ಕ್ಯಾಪ್ಚರ್ ಮಾಡಿಲ್ಲ. ಸೊ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನಾದರೂ ಮೈಸೂರು ಸಿಲ್ಕ್ ರಿಲೇಟೆಡ್ ಮತ್ತು ನೆಕ್ಸ್ಟ್ ಯಾವಾಗ ಸ್ಯಾಲಿ ಸ್ಯಾರಿ ಸೇಲ್ ಹಾಕ್ತಾರೆ, ಬೆಂಗಳೂರಲ್ಲಿ ಯಾವಾಗ ಹಾಕ್ತಾರೆ ಅಂತ ಎಲ್ಲ ನೋಡಬೇಕಂತ ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಸ್ಯಾರಿ ತೊಗೊಂಡ ತೊಗೊಂಡಿದ್ದೀನಿ, ಯಾವ ಸ್ಯಾರಿ ಅಂತ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ತೋರಿಸ್ತೀನಿ ಆಯಿತಾ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಸೊ ಇದು ನಾವು ಎಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಲೆವೆನ್ ಟ್ವೆಲ್ ತರ್ಟಿ ಆ ಥರ ಆಗಿತ್ತು. ಆವಾಗ ನಾವು ಹೊರಗಡೆ ಬರಬೇಕಾದ್ರೆ ಇಷ್ಟು ಜನ ಒಳಗಡೆ ಹೋಗ್ತಾಯಿದ್ರು. ಸೊ ಈ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ ಕ್ರೌಡ್ ಯಾವ ಲೆವೆಲಾಗಿದೆ ಅಂತ. ಸೊ ನೀವು ಯಾರಾದರೂ ಹೋಗಬೇಕಂತ ಇದ್ದರೆ ಪ್ಲೀಸ್ ಕೇರ್ಫುಲ್ಲಾಗಿ ಕ್ಯಾಶ್ ಎಲ್ಲ ಹುಷಾರಾಗಿ ಇಟ್ಕೊಂಡು ಹೋಗಬೇಕು. ಸೊ ಮತ್ತೆ ನಾನು ನಿಮ್ಮೆಲ್ಲರೂ ನನ್ನ ನೆಕ್ಸ್ಟ್ ವೀಡಿಯೋ ಅಲ್ಲಿ ಸಿಗ್ತೀನಿ. Until then take care, bye bye.